ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತನನ್ನ ಟ್ರ್ಯಾಪ್ ಮಾಡಿದ್ದಾರೆ ಕರೀಂ ಹಾಗೆ ಶರು ಇಬ್ರು ಕೂಡ. ಆದ್ರೆ ಇಲ್ಲಿ ನಿಜವಾಗ್ಲೂ ದತ್ತ ಗೊತ್ತಿಲ್ಲ ತನ್ನ ಅಕ್ಕನ ನಿಜ ಮುಖ ಏನು ಅನ್ನೋದು. ಇದೆಲ್ಲದರ ನಡುವೆ ದೃಷ್ಟಿಯನ್ನ ಕಾಪಾಡ್ಕೋತಾರ ದತ್ತಬಾಯ್. ಕಾಪಾಡ್ಕೊಳ್ಳೋದಷ್ಟೇ ಅಲ್ಲದೆ ದೃಷ್ಟಿಯ ಬಿಳಿ ಬಣ್ಣದ ಕೊಟ್ಟು ಕೂಡ ದತ್ತನ ಮುಂದೆ ಬಟ್ಟ ಬಯಲಾಗತ್ತ. ಏನಾಯ್ತು ಏನ್ ಕತೆ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನ ಮುಂದೆ ನಿಜವಾಗ್ಲೂ ದೃಷ್ಟಿಯ ಸತ್ಯವನ್ನ ಹೊರ ತರಬೇಕು ಅನ್ನೋ ಕಾರಣಕ್ಕೆ ಶರು ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದಾಳೆ. ಅದ್ರ ಪ್ರಕಾರವಾಗಿ ಇಲ್ಲಿ ದೃಷ್ಟಿಯನ್ನ ಕಿಡ್ನಾಪ್ ಮಾಡ್ಲಾಗತ್ತ. ಆ ಕಡೆ ಸೀಮಾ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ಕಡೆ ದೃಷ್ಟಿಯನ್ನ ಕಿಡ್ನಾಪ್ ಮಾಡಿದ ಇಲ್ಲಿ ಕರೀಮ ನಿನ್ನ ಹೆಂಡತಿ ನನ್ನ ಕವಿ ವರ್ಷದಲ್ಲಿದ್ದಾಳೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಮಾತನ್ನ ಕೇಳಿದ ರೊಚ್ಚಿಗೆ ಇದ್ದಂತ ದತ್ತಾಬಾಯಿ ಕರೀಮ್ನ ಹೋಗದೆ ಹಿಗ್ಗಾಮುಗ್ಗ ಬಾರಿಸ್ತಾರೆ, ನನ್ನ ಹೆಂಡತಿ ಎಲ್ಲಿ ಎಲ್ಲಿ ಅಂತ ಹೇಳಿ. ಕೊನೆಗೂ ಇಲ್ಲಿ ದೃಷ್ಟಿ ಎಲ್ಲದಾಳೆ ಅನ್ನೋ ಸತ್ಯವನ್ನ ಕರೀಮ ದತ್ತನಿಗೆ ಹೇಳ್ತಿದ್ದಾಗನೇ ಇಲ್ಲಿ ದತ್ತ ತನ್ನ ಹೆಂಡತಿಯನ್ನ ಹುಡ್ಕೊಂಡು ಹೊರಟೆ ಬಿಡ್ತಾರೆ. ತನ್ನ ಹೆಂಡತಿಯನ್ನ ಹುಡ್ಕೊಂಡು ಹೊರಟಿದ್ದ ನಿಜವಾಗ್ಲೂ ಕೂಡ ತನ್ನ ಹೆಂಡತಿ ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ದೃಷ್ಟಿ ಪ್ರಜ್ಞೆ ತಪ್ಪಿಟ್ಟಿರ್ತಾಳೆ ದತ್ತ ಬರೋದ್ರ ಒಳಗಡೆ. ತಕ್ಷಣ ತನ್ನ ಹೆಂಡತಿನ ಒಂದು ಬಯಲು ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ಹೆಂಡತಿ ಇದೇಳು ಹೆಂಡತಿ, ನಿನ್ನನ್ನು ಬಿಟ್ಟು ನನ್ನಿಂದ ಇರೋಕ್ಕಾಗೋದಿಲ್ಲ, ನಿನಗಿಂತ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಎದ್ದೇಳು ಹೆಂಡತಿ ಮಾತಾಡು ಅಂತ ಹೇಳಿ ಗೋಳಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ದೃಷ್ಟಿಗೆ ಎಚ್ಚರ ಆಗತ್ತೆ. ದೃಷ್ಟಿಗೆ ಎಚ್ಚರ ಆಗೋದಕ್ಕೂ ಇಡೀ ಮನೆಯವರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ದೃಷ್ಟಿ ಎಚ್ಚರ ಆಗ್ತಿದ್ದಂತೆ ದೊರೆ ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳಬೇಕು ಅಂತಾನೆ ಅನ್ಕೋತಿದ್ದಾಳೆ. ಬಟ್ ಆ ಒಂದು ವಿಷಯ ಏನು ಅನ್ನೋದನ್ನ ಹೇಳಲಿಕ್ಕೂ ಕೂಡ ದತ್ತಾಬಾಯಿ ಅವಕಾಶ ಕೊಡ್ತಿಲ್ಲ. Because ದೃಷ್ಟಿ ಇಲ್ಲಿ ಸುಸ್ತಾಗಿದ್ದಾಳೆ ಹಾಗೆ ಹೀಗೆ ಅಂತ ಹೇಳಿ. ಆದರೂ ಕೂಡ ಇಲ್ಲಿ ದೃಷ್ಟಿ ತನ್ನ ಸತ್ಯ ಹೇಳಬೇಕು ಅನ್ನೋಷ್ಟರಲ್ಲಿ ಮಳೆ ಬರುತ್ತೆ. ದೃಷ್ಟಿಯ ಬಣ್ಣ ದತ್ತನ ಮುಂದೆ ಕಳ್ಸಿ.